ನಮಸ್ಕಾರ, ನಾನು ನಿಮ್ಮ MJ Education ಕನ್ನಡಕ್ಕೆ ಸ್ವಾಗತ. ಇವತ್ತು ನಿಮಗೆ 7ನೇ ತರಗತಿಯ ಸಮಾಜ ವಿಜ್ಞಾನ ಭಾಗ 1 ಇತಿಹಾಸ ಸಂಬಂಧಿಸಿದ ಅಧ್ಯಾಯ 4 ಹದಿನೆಂಟನೇ ಶತಮಾನದ ಭಾರತ ಅಂತ ಇದೆ. 1707ರಿಂದ 1757 ಅಭ್ಯಾಸದ ಪ್ರಶ್ನೋತ್ತರ ನಾವು ನೋಡ್ತಾ ಇದ್ದೀವಿ. ಮತ್ತು ನಮ್ಮ ಚಾನಲ್ಗೆ ಹೊಸರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಎರಡನೇ ಶಿವಾಜಿ ಎಂಬ ಕೀರ್ತಿಗೆ ಪಾತ್ರರಾದ ಪೇಶ್ವೆ ಒಂದನೇ ಬಾಜಿರಾವ್. ಕರ್ನಾಟಕ ರಾಜಧಾನಿ ಅರ್ಕಾಟ್ ಆಗಿತ್ತು. ಪ್ಲಾಸಿ ಕದನದ ಸಾಕ್ಷ್ಯ 1757ರಲ್ಲಿ ನಡೆಯಿತು. ಮೂರನೇ ಪಾಣಿಪತ್ ಕದನ ಸಾಕ್ಷ್ಯ 1761ರಲ್ಲಿ ನಡೆಯಿತು. ಒಂದು ಪದದ ಅಥವಾ ವಾಕ್ಯದಲ್ಲಿ ಉತ್ತರಿಸಿ. ಇತಿಹಾಸಕಾರರು ಯಾವ ಶತಮಾನ ಮರಾಠ ಪರಮಾಧಿಕಾರ ಎಂದು ಕರೆಯುತ್ತಾರೆ? ಇತಿಹಾಸಕಾರರು 18ನೇ ಶತಮಾನ ಮರಾಠ ಪರಮಾಧಿಕಾರ ಎಂದು ಕರೆಯುತ್ತಾರೆ. ಮೂರನೇ ಪಾಣಿಪತ್ ಕದನ ಯಾರ ನಡುವೆ ನಡೆಯಿತು? ಮೂರನೇ ಪಾಣಿಪತ್ ಕದನವು ಮರಾಠ ಮತ್ತು ಅಫ್ಘಾನ್ ದಾಳಿಕೋರರ ಅಹಮದ್ ಶಾ ಅಬ್ದಾಲಿ ನಡುವೆ ನಡೆಯಿತು. ಕರ್ನಾಟಕ ಯುದ್ಧಗಳಲ್ಲಿ ಅಂತಿಮವಾಗಿ ಗೆದ್ದವರು ಯಾರು? ಕರ್ನಾಟಕ ಯುದ್ಧಗಳಲ್ಲಿ ಅಂತಿಮವಾಗಿ ಗೆದ್ದವರು ಬ್ರಿಟಿಷರು. ಪ್ಲಾಸಿ ಕದನ ಯಾರ ನಡುವೆ ನಡೆಯಿತು? ಪ್ಲಾಸಿ ಕದನ ಬ್ರಿಟಿಷ್ ಮತ್ತು ಸಿರಾಜ್ ಉದ್ದೌಲನ ಸೈನ್ಯ ನಡುವೆ ನಡೆಯಿತು. ಎರಡು ಅಥವಾ ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಪೇಶ್ವೆ ಒಂದನೇ ಬಾಜಿರಾವ್ ಸಾಧನೆ ತಿಳಿಸಿ. ಪೇಶ್ವೆ ಒಂದನೇ ಬಾಜಿರಾವ್ನು ಹೈದರಾಬಾದ್, ಮಾಳ್ವೆ, ಗುಜರಾತ್ ಮತ್ತು ಬುಂದೇಲ್ಖಂಡನ್ನು ವಶಪಡಿಸಿಕೊಂಡನು. ಸೇನಾ ಸಮೇತವಾಗಿ ಉತ್ತರ ಭಾರತಕ್ಕೆ ಮುನ್ನಡೆಯನ್ನು ದೆಹಲಿಯ ಮೇಲೆ ಗೆದ್ದನು. ಬಾಜಿರಾವ್ ಪ್ರಮುಖ ಸಾಧನೆಯಾಗಿದೆ. ಪ್ಲಾಸಿ ಕದನ ಕಾರಣ ಯಾವುವು? ನವಾಬ ಸಿರಾಜ್ ಯುವಕನಾಗಿದ್ದರಿಂದ ಇಂಗ್ಲಿಷ್ ಅವನನ್ನು ಕಡೆಗಣಿಸಿತು. ಅವರು ಅನುಮತಿ ನಡೆಯಿತು. ಕಲ್ಕತ್ತಾದ ಫೋರ್ಟ್ ವಿಲಿಯಂ ಕೋಟೆಯಲ್ಲಿ ಬಲಪಡಿಸಿಕೊಂಡರು. ಅಲ್ಲದೆ ವ್ಯಾಪಾರದ ರಿಯಾಯಿತಿಗಳನ್ನು ದುರುಪಯೋಗ ಮಾಡುತ್ತಿದ್ದರು. ಇಂಗ್ಲಿಷರು ತನ್ನ ಆದೇಶ ಪಾಲಿಸದೆ ತನ್ನ ವೈರಿಗಳೊಡನೆ ಸೇರಿ ಕುತಂತ್ರ ಮಾಡಿದ್ದರಿಂದ ನವಾಬನ ಕೋಪಗೊಂಡು ಇಂಗ್ಲಿಷ್ ಕೋಟೆಯನ್ನು ಸ್ವಾಧೀನ ಮಾಡಿಕೊಂಡನು. ಇನ್ನು ಮುಂದೆ ಪ್ಲಾಸಿ ಕದನ ಕಾರಣವಾಯಿತು. ಸ್ನೇಹಿತರೆ, ಇವತ್ತು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಇವತ್ತಿನ ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಚಾನಲ್ ಹೊಸರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.